ವೀರ ವಿರಾಗಿಣಿ ಅಕ್ಕಮಹಾದೇವರಿಗೆ, ಜಗನ್ಮಾತೆ ಅಕ್ಕಮಹಾದೇವರಿಗೆ, ಜಗನ್ಮಾತೆ ಅಕ್ಕಮಹಾದೇವರಿಗೆ.
ಬಹಳ ಸುಂದರ ಮಾಡಿದ್ದಾರೆ ಅಕ್ಕಮಹಾದೇವಿ ಪಾಪ. ಬಹಳ ನೋಡೋಂಗದ. ಎಲ್ಲ ನಮ್ಮ ಜಿಲ್ಲೆ ಎಲ್ಲ ರಾಜ್ಯ ದೇಶ ತುಂಬದೆಲ್ಲ ಬಂದು ಈ ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡ್ಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಸುರೇಶ್ ಪಾಟೀಲ್ ಬೀದರ್. ಬಹಳ ಚಲೋ ಮಾಡಿದ ಸಿನಿಮಾ, ನೋಡೋಂಗದ ಸಿನಿಮಾ. ಹಂಗಾಗಿ ನಿಜವಾದ ಅಕ್ಕಮಹಾದೇವಿ ಬಂದರೆ ಅಂತಕ್ಕಂಥ ಭಾವನೆ ಬರ್ತಾ ಇದೆ.
ಆಗಿರುವಂತ ನಮ್ಮ ಬೀದರ್ನವರೇ ಆಗಿರುವಂತ ಬಿ ಜೆ ವಿಷ್ಣುಕಾಂತ್ ಸರ್ಗೆ ನಾನು ಕಲ್ಯಾಣ ಕರ್ನಾಟಕದ ಎಲ್ಲಾ ಶರಣ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅವರನ್ನ ನಾವು ಇವತ್ತು ಕೃತಜ್ಞತೆ ಸಲ್ಲಿಸಬೇಕಾಗಿದೆ ಅಂದ್ರೆ, ಇವತ್ತಿಂತ ಜಗನ್ಮಾತೆ ಅಕ್ಕ ಮಾದೇವಿ ಅಂತ ಚಲನಚಿತ್ರ ಒಂದ್ ವೇಳೆ ಬಹಳ ದಿನಗಳ ಕಲೆ ನಾವು ನೋಡದೆ ಇದ್ದಿದ್ದೆ ಆದ್ರೆ ಮುಂದೆ ಯಾವುದೇ ನಿರ್ಮಾಪಕರಲ್ಲಿ ನಿರ್ದೇಶಕರಲ್ಲಿ ಇಂಥ ಸಾಹಸಕ್ಕೆ ಯಾರೂ ಇಳಿಯಲ್ಲ ಅಂತಕ್ಕಂಥ ಭಾವನೆ ನಂದಾಗಿದೆ. ಯಾಕಂದ್ರೆ ಇತ್ತೀಚೆಗೆ ಈ ಚಲನಚಿತ್ರ ಅದೊಂದು ಉದ್ಯಮ ಆಗ್ಬಿಟ್ಟಿದೆ. ವ್ಯಾಪಾರ ದೃಷ್ಟಿಯಿಂದ ಇಷ್ಟೆಲ್ಲ ಸಿನಿಮಾಗಳು ಬರೋದು ನಾವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ಅದು ಲಾಭನ ನಷ್ಟ ನಾವು ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಇವತ್ತು ಇಂಥ ಒಂದು ಸಿನಿಮಾ ಮಾಡುವಂತ ಒಂದು ಸಾಹಸಕ್ಕೆ ಇರೋದಲ್ಲ. ಹೀಗಾಗಿ ನಾನು ಆರಂಭದಲ್ಲಿ ನಾವು ವಿಷ್ಣುಕಾಂತ್ ಸರ್ಗೆ ಒಂದು ಅಭಿನಂದನೆ ಸಲ್ಲಿಸ ಜೊತೆಗೇನೆ ಇಡೀ ಸಿನಿಮಾದ ಕೇಂದ್ರ ಬಿಂದುಗಳು ಅಕ್ಕ ಮಾದೇವಿಯವರು. ಈ ಸಂದರ್ಭದಲ್ಲಿ ನಟಿ ಸುಲಾಕ್ಷರಿ ಒಂದ್ಸಲ ಚಪ್ಪಾಳೆ ಅಭಿನಂದನೆ ನಾವು ಸಲ್ಲಿಸಬೇಕು. ಸಹಜವಾಗಿನೇ ಎಲ್ಲ ಚಲನಚಿತ್ರಕ್ಕೆ ಒಬ್ಬ ಹೀರೋಯಿನ್ ಆದವರು ಒಬ್ಬ ನಿರ್ದೇಶಕ ಏನ್ ಕೊಟ್ಟದನ್ನ ಮಾಡ್ಬೋದಾದ್ರೆ, ಇಂಥ ಅಕ್ಕ ಮಾದೇವಿ ಚಲನಚಿತ್ರದಲ್ಲಿ ಇಡೀ ಅಕ್ಕನನ್ನೇ ತನ್ನ ಒಳಗಿಳಿಸ್ಕೊಂಡು ಆ ವಚನಗಳನ್ನ ಮಾತಾಡುವಂತ ಏನ್ ರೀತಿ ಇದೆಲ್ಲ ನಿಜವಾಗ್ಲೂ ಅದ್ಭುತ ಮತ್ತು ಅತ್ಯದ್ಭುತ. ಮೇಡಮ್, ನಿಮಗೂ ನಾನು ಇಡೀ ನಮ್ಮ ಜಿಲ್ಲೆಯ ಶರಣಬಂಧುಗಳ ಪರವಾಗಿ ಆದಂತ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ.
ನಾನು ವಿಷ್ಣುಕಾಂತ್ ಬಿಜೆ, ಚಲನಚಿತ್ರ ರಚನೆ, ನಿರ್ಮಾಪಕ, ನಿರ್ದೇಶಕ ಮತ್ತು ಚಲನಚಿತ್ರದಲ್ಲೂ ನಟಿಸಿದ್ದೇನೆ. ಇಂದು ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರ ಕನ್ನಡ ನಾಡಿನಲ್ಲಿ ಮೈಸೂರಿನಿಂದ ಬೀದರ್ವರೆಗೆ ಎಲ್ಲ ಕಡೆ ರಿಲೀಸ್ ಆಗಿದೆ, ಬಿಡುಗಡೆ ಆಗಿದೆ. ರಿಪೋರ್ಟ್ ಚೆನ್ನಾಗಿದೆ. ನಮ್ಮಲ್ಲಿ ಬೀದರ್ನಲ್ಲಂತೂ ತುಂಬಾ ಒಂಥರ ಭಕ್ತಿ ಭಾವನೆಯಿಂದ ತುಂಬಾ ಎಂಜಾಯ್ ಮಾಡಿದ್ದಾರೆ. ಬಹಳ ಒಳ್ಳೆ ಭಾವನೆಯಿಂದ ನೋಡಿದ್ದಾರೆ, ನೋಡಿ ಆಚೆಗೆ ಮಾತಾಡ್ತಾರೆ. ಅದು ಸರ್ವೇ ಸಾಮಾನ್ಯ ಆಗಿರ್ಬೋದು, ಆದರೆ ಆನಂದ ಬಾಷ್ಪಗಳು, ಭಕ್ತಿಯ ಒಂದು ಕಣ್ಣುಗಳು ಅವೇನಿರ್ತವೆ ಮುಖ ನಮಗೆ ಹೇಳ್ತವೆ. ನಾನು ಏನು ಹೇಳಾರೆ, ಯಾಕಂದ್ರೆ ಚಲನಚಿತ್ರದ ತುಂಬಾ ಎಲ್ಲ ಪಾತ್ರದ ಎಲ್ಲ ಡೈಲಾಗು ನಂದೇ ಇದೆ. ಇರೋದ್ರಿಂದ ನಾನು ಪದೇ ಪದೇ ನನ್ನ ಡೈಲಾಗ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಯಾರದೇ ಇರ್ಬೋದು, ಎಲ್ಲ ಚಲನಚಿತ್ರದಲ್ಲಿ ನನ್ನ ಮಾತುಗಳು ಕೇಳಿಸ್ಕೊಳ್ರಿ. ಈ ಗಡಿನಾಡಿನಲ್ಲಿ ಬೀದರ್ನಲ್ಲಿ ಈ ಕಡೆಗೆ ಇಂಥ ರಚನೆ ತುಂಬಾ ಸ್ವಲ್ಪ ಕಷ್ಟ. ಅದರಲ್ಲೂ ವಿಶೇಷವಾಗಿ ಶರಣರ ಚಲನಚಿತ್ರ ಆಗೋದು ತುಂಬಾ ಕಷ್ಟ. ಆದ್ರೆ ಇದೇ ಭೂಮಿನಲ್ಲಿ ಬೆಳೆದಿರೋ ಅನೇಕ ಪ್ರತಿಭೆಗಳು ಈ ಚಲನಚಿತ್ರದಲ್ಲಿ ನಟಿಸಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಚಲನಚಿತ್ರಕ್ಕೂ ಶುಭ ಹಾರೈಸಿ, ನಾನು ಇನ್ನೂ ಚಲನಚಿತ್ರ ಮಾಡಬೇಕು ಮತ್ತು ನಮ್ಮ ಕಲಾವಿದರು ಎಲ್ಲರೂ ಇರ್ಬೇಕಂದ್ರೆ ನಮ್ಮ ಭಾಗದವರೆಲ್ಲರೂ ಚಲನಚಿತ್ರ ನೋಡಿ ನೋಡಿದಾದ ಮೇಲೆ ಬೇರೆ ಬೇರೆ ಏನ್ ಹೇಳ್ತಾರೆ, ಒಬ್ಬರಿಂದ ಒಬ್ಬರಿಗೆ ಮೌತ್ ಪಬ್ಲಿಸಿಟಿ ಆಗಲಿ. ಆ ಮೌತ್ ಪಬ್ಲಿಸಿಟಿ ಹೇಗಿರುತ್ತೆ ಅಂದ್ರೆ, ಚೆನ್ನಾಗಿದೆ ಅಂತ ಸುಮ್ಮನೆ ಇರೋದಕ್ಕಿಂತ ಮನಸ್ಸಲ್ಲಿ ಅನ್ಕೊಂಡು ಮತ್ತೊಬ್ರಿಗೆ ಇನ್ನೊಬ್ರಿಗೆ ಹೇಳ್ತಾ ಹೇಳ್ತಾ ಈ ಚಲನಚಿತ್ರ ಒಂದು ಯಶಸ್ವಿ ಆಗಲಿ, ತಾವು ಪಾತ್ರ ಆಗ್ಬೇಕಂತ ಕೇಳ್ಕೊತೀನಿ.
ಶರಣು ಶರಣಾರ್ಥಿಗಳು. ತುಂಬಾ ಖುಷಿ ಆಗ್ತಿದೆ. ಬ್ಯಾಂಗ್ಳೂರಲ್ಲಿ ರಿಲೀಸ್ ಮಾಡ್ತಾರೆ ಯೂಶ್ವಲಿ ಎಲ್ಲಾ ಸಿನಿಮಾಗಳು, ಆದ್ರೆ ನಾವು ನಮ್ ನಮ್ಮೂರು ಬೀದರಲ್ಲೇ ರಿಲೀಸ್ ಮಾಡ್ಬೇಕು ಅಂತ ಎಲ್ಲ ನಮ್ ಡೈರೆಕ್ಟರ್ ಅವ್ರು ಹೇಳಿದ್ದಕ್ಕೆ, ನಾವೆಲ್ಲ ಡಿಸೈಡ್ ಮಾಡಿದ್ದಕ್ಕೆ ಇವತ್ತು ಬೀದರಲ್ಲಿ ರಿಲೀಸ್ ಆಗಿದೆ. ನನಗೆ ತುಂಬಾ ತೃಪ್ತಿ ಆಗ್ತಿದೆ ಸಿನಿಮಾ ರಿಲೀಸ್ ಆಗಿದ್ದು. ಯಾಕಂದ್ರೆ ಎಲ್ಲಾ ಶರಣರು ಎಲ್ಲರೂ ಬಂದು ಸಿನಿಮಾನ ವೀಕ್ಷಿಸಿ ತುಂಬಾ ಸುಂದರವಾಗಿ ಬಂದಿದೆ, ಪಾತ್ರನೂ ಚೆನ್ನಾಗಿ ಬಂದಿದೆ, ಇಡೀ ವಚನಗಳು ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡ್ ವರೆಗೂ ತುಂಬಾ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಹೇಳ್ತಿದ್ದಾರೆ, ಇದು ನಾವು ಥಿಯೇಟರ್ ಬಂದಿಲ್ಲ, ಮಂದಿರದಲ್ಲಿ ಬಂದು ನೋಡ್ತಾ ಇದೀವಿ, ದೇವ್ರ ದರ್ಶನ ಆಗ್ತಾ ಇದೆ ಅಂತ ಇಷ್ಟು ಸುಂದರವಾದ ಮಾತು ಹೇಳಿದ್ಮೇಲೆ ಇನ್ನೇನ್ ನಾನು ಮಾತಾಡ್ಲಿ? ದಯವಿಟ್ಟು ಇನ್ನು ಹೆಚ್ಚಿನ ಮಟ್ಟಿಗೆ ಜನಸಂಖ್ಯೆಯಲ್ಲಿ ಸಿನಿಮಾನ ವೀಕ್ಷಣೆ ಮಾಡೋದಕ್ಕೆ ದಯವಿಟ್ಟು ಬನ್ನಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ ಹಾಗೂ ಶರಣು ಶರಣ.
ಯಾಕಂದ್ರೆ ಜಗನ್ ಜಗನ್ಮಾತೆ ಅಕ್ಕ ಮಹಾದೇವಿ ಅಂದ್ರೆ ನಮ್ಗೆಲ್ಲ ಗೊತ್ತೇ ಇದೆ. ಅವರನ್ನು ನೋಡಿದವ್ರು ಯಾರೂ ಇಲ್ಲ ಇಲ್ಲಿ. ಆದ್ರೆ ಅವರ ಒಂದು ಪಿಕ್ಚರ್ನಲ್ಲಿ ನನಗೆ ಕೆಲಸ ಸಿಕ್ಕಿರೋದು ತುಂಬಾ ಖುಷಿ. ಅದರಲ್ಲಿ ವಿಶೇಷವಾಗಿ ಜಗನ್ಮಾತೆ ಅಕ್ಕ ಮಹಾದೇವಿ ಮತ್ತು ಮಡಿವಾಳ ಮಾಚಿದೇವರು ಅಂತ ನಮ್ಮ ನಾಗರಾಜ್ ಜೋಗಿ ಅವರು ಮಾಡಿದ್ದಾರೆ. ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳಿದೆ, ದೆವ್ವ, ಭೂತ, ದೇವರ ಪಿಕ್ಚರ್ಗಳು ಯಾವ ಬೇಕಾದ್ರೂ ಮಾಡ್ಬೋದು. ಆದ್ರೆ ಇಂಥ ರಿಯಾಲಿಟಿ ತೋರಿಸೋದು ತುಂಬಾ ಕಷ್ಟ. ಇದರಲ್ಲಿ ಸಣ್ಣ ತಪ್ಪು ಮಾಡಿದ್ರು ಕೂಡ ನಾವು ತೊಂದರೆಗೆ ಒಳಗಾಗ್ತೇವೆ. ಅಂಥದ್ರಲ್ಲಿ ನಮ್ಮ ಬಿ ಜೆ ವಿಷ್ಣುಕಾಂತ್ ಸರ್ ಅವರು ಇದಕ್ಕೊಂದು ಎಲ್ಲ ಬಾರಿಕಿಲಿಂದ ನೋಡಿ ಇದಕ್ಕೊಂದು ಒಳ್ಳೆ ಒಂದು ಸಿನಿಮಾ ತರ ರೆಡಿ ಮಾಡಿ ಜನರಿಗೆ ವಚನದ ಮುಖಾಂತರ ಅಲ್ಲದೆ ಪರದೆಯ ಮುಖಾಂತರ ತೋರಿಸುವ ಒಂದು ತುಂಬಾ ಅದ್ಭುತವಾದ ಪ್ರಯತ್ನವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇವೆ. ಇದ್ರ.
ದೊಡ್ಡದಿದೆ. ಆ ತಾಯಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಬಹುದೊಡ್ಡ ವೈಚಾರಿಕ ಕ್ರಾಂತಿಯ ಜಗನ್ಮಾತೆ ಅಕ್ಕಮಹಾದೇವಿ ಪಾತ್ರ ಮಾಡಿದ್ದು ಅತ್ಯಂತ ಅವಿಸ್ಮರಣೀಯ ಘಟನೆ. ಒಂದೊಂದು ಕ್ಷಣ ಕೂಡ ಆ ಚಿತ್ರ ನೋಡಿದರೆ ಬಹುಶಃ ಕಣ್ಣಿನಂಚಲ್ಲಿ ನೀರು ಬರೋದು ಸರ್ವೇ ಸಾಮಾನ್ಯ. ಸುಮಾರು ಜನ ನೋಡುವಾಗ ಆ ಸುಲಕ್ಷರ ಕಾಲಿಗೆ ಬಿದ್ದಿದ್ದು ಕೂಡ ಸಾಕ್ಷಾತ್ ನೋಡಿವಿ. ನಮ್ಮ ಕಣ್ಣಿಗೆ ನಾವಂತೂ ಅಕ್ಕಮಹಾದೇವಿ ನೋಡಿಲ್ಲ, ಆದ್ರೆ ನಮ್ಮ ಪಾಲಿಗೆ ಸುಲಕ್ಷ ಕೈರವರೇ ನಮ್ಮ ಪಾಲಿನ ಆರಾಧ್ಯ ದೈವ ಅಕ್ಕಮಹಾದೇವಿ ಅಂತಕ್ಕಂಥ ಹೇಳಿಕೆ ಸಂತಸವಾಗ್ತದೆ. ಈಗ.